ಬಿಸಿಬೇಳೆಬಾತು ಮಾಡಲು ಬೇಕಾಗುವ ಪದಾರ್ಥಗಳು: ಬೀನ್ಸ್, ಟೊಮೊಟೊ, ಕ್ಯಾರೆಟ್, ಬೆಲ್ಲ, ಆಲೂಗಡ್ಡೆ, ಈರುಳ್ಳಿ, ನೆನೆಸಿದ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬಿಸಿಬೇಳೆಬಾತ್ ಪೌಡರ್, ಅಕ್ಕಿ, ತೊಗರಿಬೇಳೆ, ಸಾಸಿವೆ, ಜೀರಿಗೆ, ಕೊಬ್ಬರಿ. ಒಂದು ಕುಕ್ಕರ್ಗೆ ತುಪ್ಪ, ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ. ತುಪ್ಪ, ಸಾಸಿವೆ, ಜೀರಿಗೆ ಆದಮೇಲೆ ಕರಿಬೇವು, ಈರುಳ್ಳಿ, ಟೊಮೊಟೊ, ಬೀನ್ಸ್, ಕ್ಯಾರೆಟ್, ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು ಎಲ್ಲ ತುಪ್ಪದಲ್ಲಿ ಹಾಕಿ ಸ್ವಲ್ಪ ಹೊತ್ತು ಹುರಿದುಕೊಳ್ಳಬೇಕು. ಎಲ್ಲ ತರಕಾರಿಗಳನ್ನು ತುಪ್ಪದಲ್ಲಿ ಹುರಿದುಕೊಂಡ ಮೇಲೆ ನಾನು ಅಳತೆ ತೆಗೆದುಕೊಂಡಿರುವ ಲೋಟದಲ್ಲಿ ಮುಕ್ಕಾಲು ಲೋಟ ಅಕ್ಕಿ, ಮುಕ್ಕಾಲು ಲೋಟ ತೊಗರಿಬೇಳೆಗೆ ಎಂಟು ಲೋಟ ನೀರನ್ನು ಬೆರೆಸುತ್ತಿದ್ದೇನೆ. ನೀವು ಯಾವ ಲೋಟದಲ್ಲಿ ಅಳತೆ ತಗೊಂಡಿರ್ತೀರೋ ನೋಡಿ ನೀರನ್ನು ಬೆರೆಸ್ಕೊಳ್ಬೇಕು. ಈ ಲೋಟದ ಅಳತೆ ಪ್ರಕಾರ ಮುಕ್ಕಾಲು ಲೋಟ ಅಕ್ಕಿ, ಮುಕ್ಕಾಲು ಲೋಟ ತೊಗರಿಬೇಳೆಗೆ ಎಂಟು ಲೋಟ ನೀರನ್ನು ಬೆರೆಸಿದ್ದೇನೆ. ನೀವು ನಿಮ್ಮ ಲೋಟದ ಅಳತೆ ಪ್ರಕಾರ ನೀರನ್ನು ಬೆರೆಸಿಕೊಳ್ಳಿ. ನೆಕ್ಸ್ಟ್ ಬೆಲ್ಲ, ನೆನೆಸಿದ ಹುಣಸೆ ಹಣ್ಣಿನ ರಸ, ಎಮ್ ಟಿ ಆರ್ ಅವರ ಬಿಸಿಬೇಳೆಬಾತ್ ಪೌಡರ್, ತುರಿದ ಕೊಬ್ಬರಿ ಎಲ್ಲವನ್ನು ಹಾಕಿ ಕುದಿಸಿಕೊಳ್ಳಬೇಕು. ನೆಕ್ಸ್ಟ್ ಅಕ್ಕಿ ಮತ್ತು ತೊಗರಿಬೇಳೆಯನ್ನು ಹಾಕಬೇಕು. ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸುವುದು. ನೆಕ್ಸ್ಟ್ ಸ್ವಲ್ಪ ಹೊತ್ತು ಕುದ್ದಿದ ನಂತರ ಐದು ವಿಜಿಲನ್ನು ಕೂಗಿಸಿದರೆ ಆಯಿತು ರುಚಿಯಾದ ಬಿಸಿಬೇಳೆ ಬಾತ್.